ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಆಂಧ್ರಪ್ರದೇಶ ಸರ್ಕಾರ ರಾಜ್ಯದ ತೋತಾಪುರಿ ಮಾವಿನ ಹಣ್ಣಿಗೆ ನಿರ್ಬಂಧ ಹೇರಿರುವುದನ್ನು ಖಂಡಿಸಿ ಮೈಸೂರಿನಲ್ಲಿ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಸಾರ್ವಜನಿಕರಿಗೆ ಮಾವಿನ ಹಣ್ಣು ವಿತರಿಸುವ ಮೂಲಕ ಮೈಸೂರಿನ ಹಾರ್ಡಿಂಗ್ ವೃತ್ತದ ಬಳಿ ವಿನೂತನವಾಗಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಮೂಗೂರು ನಂಜುಂಡಸ್ವಾಮಿ, ಶಿವಶಂಕರ್, ತೇಜಸ್ ಲೋಕೇಶ್ ಗೌಡ, ಪಾರ್ಥಸಾರಥಿ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
KARNATAKAದ ತೋತಾಪುರಿಯನ್ನು ಆಂಧ್ರ ಪ್ರದೇಶ ತಗೊಳ್ಳೇಬೇಕು. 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 ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, KARNATAKAದ ತೋತಾಪುರಿಯನ್ನು ಆಂಧ್ರ ಪ್ರದೇಶ ತಗೊಳ್ಳೇಬೇಕು. KARNATAKAದ ತೋತಾಪುರಿಯನ್ನು ಆಂಧ್ರ ಪ್ರದೇಶ ತಗೊಳ್ಳೇಬೇಕು.
ಆಂಧ್ರ ರಾಜ್ಯಕ್ಕೆ ಧಿಕ್ಕಾರ.
ಆಂಧ್ರ ರಾಜ್ಯಕ್ಕೆ, ಆಂಧ್ರ ರಾಜ್ಯಕ್ಕೆ, ನಮ್ಮ ಹಣ್ಣು ತಗೊಂಡ ಆಂಧ್ರ ರಾಜ್ಯಕ್ಕೆ.
ಬಹಳ ಜನಕ್ಕೆ ನೋಡಿದವರಿಗೆ ಇದೇನಿದು ಮಾವಿನಕಾಯಿ ಚಳವಳಿ ಅಂತ. ಮಾವಿನಕಾಯಿ ಅಂದ್ರೆ ಎಲ್ಲರಿಗೂ ಒಂದು ರೀತಿ ಪ್ರೀತಿ, ಅಭಿಮಾನ, ಜೊತೆಗೆ ರುಚಿ. ಮಾವಿನಕಾಯಿನ ಉಪ್ಪಿನಕಾಯಿ, ಮಾವಿನಕಾಯಿನ ಚಿತ್ರಾನ್ನ, ಮಾವಿನಕಾಯಲ್ಲಿ ನಾನಾ ರೀತಿ. ಇದರಲ್ಲಿ ಮಾವಿನಕಾಯಿನಲ್ಲಿ ನಾನಾ ರೀತಿಯ ಮಾವಿನಕಾಯಿ ಇದೆ. ತೋತಾಪುರಿ ಅಂತಂದ್ರೆ ಇದು ತೋತಾಪುರಿ. ಇದನ್ನ ನಮ್ಮಲ್ಲಿ, ಅದರಲ್ಲೂ KARNATAKAದ ಶ್ರೀನಿವಾಸಪುರ, ಕೋಲಾರದ ಹತ್ರ ಇವರು ಭಾರಿ ಅಗಾಧವಾಗಿ ಬೆಳೀತಾರೆ ಮತ್ತು ಇಡೀ KARNATAKAದ್ಯಂತ ಬೆಳೀತಾರೆ, ಇಡೀ ಬೇರೆ ಬೇರೆ ರಾಜ್ಯದಲ್ಲೂ ಬೆಳೀತಾರೆ. ಇಲ್ಲಿ ಆಂಧ್ರದಲ್ಲಿ ಚಿತ್ತೂರು ಅವರು ಕಂಪ್ಲೀಟ್ KARNATAKAದ ತೋತಾಪುರಿ ಮಾವಿನಕಾಯಿ ನಿಷೇಧ, ಬರಕೂಡ್ದು, ನಿಮ್ಮ ರುಚಿ ಬೇಡ, ನಿಮ್ ಸಿಹಿ ಬೇಡ, ಯಾವುದು ಬೇಡ ಅಂತ. ನರೇಂದ್ರ ಅಲ್ಲಿ ನಡೆದಿರ್ತಕ್ಕಂಥ ಪರಿಸ್ಥಿತಿ ನೋಡಿದಾಗ ಬಹಳ ಗಂಭೀರ. ನಿಮ್ಗೆ ಹೇಳೋದಾದ್ರೆ ತಿರುಪತಿಯ ದೇವಸ್ಥಾನಕ್ಕೆ KARNATAKAದ ಕೊಡುಗೆ ಅಪಾರ.
ಆಮೇಲೆ KARNATAKA ದಲ್ಲಿ ಹೋಗೋ ಭಕ್ತರು ಸುಮಾರು ಶೇಕಡ ನಲವತ್ತು ಭಾಗ KARNATAKA ದ ಭಕ್ತರೇ. KARNATAKA ದ ಲಾಡು, ನಮ್ಮ ತುಪ್ಪ, ಇದರಿಂದ KARNATAKA ದ ಲಾಡು ಅಂತ ನಾವು ಕರಿಬೇಕಾಗುತ್ತೆ. ತಿರುಪತಿ ಲಾಡನ್ನ KARNATAKA ಲಾಡು ಅಂತ ಕರಿಬೇಕಾಗುತ್ತೆ. ಲಾಡುವಿನಲ್ಲಿ ರುಚಿ ಘಮಘಮ ಬರಬೇಕಾದ್ರೆ KARNATAKA ದ ತುಪ್ಪ, KARNATAKA ದ ಗಂಧದ ಮರ ಇದೆಲ್ಲ ಇದೆ. ಇಷ್ಟಿದ್ರೂ ಕನ್ನಡಿಗರನ್ನ ತಿರುಪತಿಯಲ್ಲಿ ಗುಲಾಮರ ರೀತಿ ನೋಡ್ತಾರೆ, ಗೌರವ ಅಲ್ಲ. KARNATAKA ಸರ್ಕಾರ ಈ ಬಗ್ಗೆ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಜೊತೆಯಲ್ಲಿ ತೀವ್ರವಾಗಿ ಮಾತಾಡಬೇಕು. ಮಾವಿನಕಾಯಿ ಚಂದ್ರಬಾಬು ನಾಯ್ಡು ಕೂಡಲೇ ನಿಷೇಧ ತೆಗಿಬೇಕು. ಇಲ್ಲ ಅಂತ ಹೇಳಿದ್ರೆ ಗಡಿ ಬಂದ್ ಮಾಡಬೇಕಾಗುತ್ತೆ, ಹೋರಾಟ ಶುರು ಮಾಡಬೇಕಾಗುತ್ತೆ. ಎಚ್ಚರ, ಬಹಳ ಗೌರವವಾಗಿ. ಮತ್ತು mysuru ಇನಲ್ಲಿ ಚಾಮುಂಡಿ ಬೆಟ್ಟ ಬಹಳ ಪವಿತ್ರವಾದಂಥ ಚಾಮುಂಡಿ ಬೆಟ್ಟ, ಐತಿಹಾಸಿಕವಾದಂಥ ಚಾಮುಂಡಿ ಬೆಟ್ಟ. ಕೋಟಿ ಕೋಟಿ ಜನ ದೇಶ ವಿದೇಶದಿಂದ ಬಂದಿದ್ದಾರೆ, ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಇಲ್ಲಿ ಭಕ್ತರ ಮೇಲೆ ಹಾಕಿರುವ ತೆರಿಗೆ ಇದೆಯಲ್ಲ, ಒಳ್ಳೇದಲ್ಲ. ಎರಡು ಸಾವಿರ ರೂಪಾಯಿ, ಒಂದ್ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಮೊದಲು ಐವತ್ತು ರೂಪಾಯಿ ಕೊಟ್ರೆ ಅಲ್ಲಿ ಅಭಿಷೇಕ ಆಗ್ತಾ ಇತ್ತು. ಇಲ್ಲಿ ಬಸ್ಗಳು ಎರಡು ಸಾವಿರ, ಒಂದ್ ಸಾವಿರ, ಇದು ಒಳ್ಳೇದಲ್ಲ. ಚಾಮುಂಡಿ ಬೆಟ್ಟದಲ್ಲಿ ಈ ರೀತಿ ಇದೊಂದು ರೀತಿ ಭಕ್ತಿಯ ಹೆಸರಿನಲ್ಲಿ, ಪೂಜೆಯ ಹೆಸರಿನಲ್ಲಿ ಸರ್ಕಾರ ದರೋಡೆ ಮಾಡಬಾರದು, ಒಳ್ಳೆಯದಲ್ಲ. ಆ ದೃಷ್ಟಿಯಿಂದ ನೀವು ಕೂಡಲೇ ಇದನ್ನ ತೆಗಿಬೇಕು. ಜನಸಾಮಾನ್ಯರಿಗೆ ಬಹಳ ತೀರಾ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೊಳ್ಬೇಕಾದ್ದು ಮುಜರಾಯಿ ಇಲಾಖೆ, ಸರ್ಕಾರ ಎಲ್ಲರ ಜವಾಬ್ದಾರಿ. ಮತ್ತು ಮತ್ತೊಂದು ಬಹಳ ಗಂಭೀರವಾದ ಪರಿಸ್ಥಿತಿ ನಿಮಗೆ ಹೇಳೋದಾದ್ರೆ, ಕಾವೇರಿ ಆರತಿ ಅಂತ ಬೇಕಾಗಿದೆ ಆರತಿ, ಕಾವೇರಿ ಆರತಿ ಇದಕ್ಕೆ ಸುಮಾರು ನೂರು ಕೋಟಿ ಮತ್ತು ಅಲ್ಲಿ ಪಾರ್ಕು, ಇದು ಇಡೀ ಕಾವೇರಿ ನದಿಗೆ ಬಹಳ ಕೆಟ್ಟ ವಸ್ತುಗಳು ನದಿಗಳಿಗೆ ಸೇರುತ್ತೆ. ಮತ್ತು ಕೃಷ್ಣರಾಜ ಸಾಗರ ಅದದೇ ಆದಂಥ ಹೆಸರು ಎಲ್ಲ ಇದೆ. ಕೃಷ್ಣರಾಜ ಸಾಗರದ ಹೆಸರಿಗೆ ಕಳಂಕ ತರಬಾರದು. ಮೊದಲೇನಿತ್ತದ್ದಿದ್ರೆ ಸಾಕು. ನಿಮ್ಮ ಅಮೇಜಿಂಗ್ ಪಾರ್ಕ್ ಆಗಲಿ ಅಥವಾ ಕಾವೇರಿ ಆರತಿ ಆಗಲಿ ಯಾವುದು ಬೇಡ. ಇದನ್ನ ವಿರೋಧಿಸ್ತಾ ಮಂಡ್ಯ ರೈತರನ್ನ ಅತ್ಯಂತ ಕೆಳಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಯಾವಾಗಲೂ ಇದು ಕಾವೇರಿ ಆರತಿ ಯಾವ ಕಾರಣಕ್ಕೂ ಬೇಡವೇ ಬೇಡ, ಇದನ್ನ ನಿಲ್ಲಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಗಣತಿ
ಅಗತ್ಯ ಇದೆಯಾ?
ಇದು ಮೊದಲನೇದಾಗಿ KARNATAKA ಈ ಜಾತಿಯ ಸಮೀಕ್ಷೆ ಇದು KARNATAKAದಲ್ಲಿ ಆಗಬಾರ್ದಾಗಿತ್ತು. KARNATAKA ಭಾಷಾವಾರು ಪ್ರಾಂತ್ಯ, ಭಾಷೆಯ ಹೆಸರಿನಲ್ಲಿ KARNATAKA ನಿರ್ಮಾಣ. ಇಲ್ಲಿ ನೀವು ಮಾಡಬೇಕಾದದ್ದು ಭಾಷೆಯ ಗಣತಿ. ಕನ್ನಡಿಗರು ಎಷ್ಟಿದ್ದಾರೆ, ತಮಿಳರು ಎಷ್ಟಿದ್ದಾರೆ, ತೆಲುಗರು ಎಷ್ಟಿದ್ದಾರೆ, ಮಲಯಾಳದವರು ಎಷ್ಟಿದ್ದಾರೆ, ಗುಜರಾತಿಗೆ ಎಷ್ಟಿದ್ದಾರೆ, ಕನ್ನಡಿಗರ ಗತಿ ಏನು, ಯಾವ್ಯಾವ ಜಿಲ್ಲೆಯಲ್ಲಿ ಏನು ಎಲ್ಲ. ಈ ನಿಮ್ಗೆ ಹೇಳೋದಾದ್ರೆ ನಿಮ್ಮ mysuru ವೇ ಪರಭಾಷೆಯವ್ರ ಕೈಲಿ ಹೋಗ್ತಾ ಇದೆ. ಎಲ್ಲ ರಿಯಲ್ ಎಸ್ಟೇಟ್ ಹೊರಗಡೆಯವರು, ಜಮೀನು ಹೊರಗಡೆ, ಲೂಟಿ, mysuru ಹೊರಗಡೆಯವರು ಲೂಟಿ. ನೀವು ಸರ್ಕಾರ ಇದ್ರ ಮೇಲೆ ಮಾಡಬೇಕೇ ಹೊರತು ನಿಮ್ಮ ಜಾತಿ ಗಣನೆ ಅದು ಒಂದ್ ಸಾರಿ ಆಯ್ತು, ಅದಾದ್ಮೇಲೆ ಎರಡನೇ ಸಾರಿ ಇದು ಏನಾಗಿದೆ ಅಂತಂದ್ರೆ, ನನಗೆ ಸಿದ್ದರಾಮಯ್ಯನವ್ರ ಮೇಲೆ ಬಹಳ ಗೌರವ. ನಾನು ಗೌರವ ಇಲ್ಲ ಅಂದ್ರೂ ಯಾರು ನಂಬಲ್ಲ. ಸಿದ್ದರಾಮಯ್ಯನ ಬಗ್ಗೆ ನನಗೆ ಬಹಳ ಗೌರವ ಇದೆ. ಸಿದ್ದರಾಮಯ್ಯನವರು ಎಲ್ಲೋ ಒಂದು ಒಂದು ರೀತಿಯಲ್ಲಿ ಅವರು ಶಕ್ತಿ ಕಳ್ಕೊತಾ ಇದ್ದಾರೆ ಅಂತ ನನಗನ್ನಿಸ್ತದೆ. ಬಹಳ ಅದ್ಭುತವಾದಂಥ ವ್ಯಕ್ತಿ, ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ, ಪ್ರಾಮಾಣಿಕವಾಗಿ ನ್ಯಾಯವಾದಂತ ಮಾಡ್ತಕ್ಕಂಥದ್ದು. ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರುವಾಗ ಬಹಳ ಅತ್ಯಂತ ಗಂಭೀರವಾಗಿ ನಾವು ಚಿಂತನೆ ಮಾಡಿದ್ರೆ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಈ ಒಂದು ಅತ್ಯಂತ ಹೀನಾಯವಾದ ವ್ಯವಸ್ಥೆಗೆ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೇನೋ ಅನ್ನುವಷ್ಟು ಬಹಳ ನೋವಾಗುತ್ತೆ. ತಮಿಳುನಾಡಿನಲ್ಲಿ ಹಿಂದೇನು ಒಂದ್ಸಲ ಹೇಳಿದ್ದೆ, ಇಪ್ಪತ್ತೈದು ನಾಗರ ಹಾವುಗಳ ಮಧ್ಯ ಒಬ್ಬ ವ್ಯಕ್ತಿ ಮಲಗಿದ್ದ. KARNATAKAದಲ್ಲಿ ಸಿದ್ದರಾಮಯ್ಯನವರು ಸುಮಾರು ನೂರು ನಾಗರ ಹಾವುಗಳ ಮಧ್ಯ ಮಲಗಿರಬಹುದು ಇದು. ಆದ್ರಿಂದ ಸಿದ್ದರಾಮಯ್ಯನವರ ನಂತರ ಆಯ್ತು, ಇನ್ನೆರಡೂವರೆ ವರ್ಷ ಅಂತ ಇಟ್ಕೊಳ್ಳಿ, ನಂತರ ಯಾರು ಬರ್ಬೇಕಲ್ಲ, ಯಾರು ಬರ್ತಾರೆ? ಸಿದ್ದರಾಮಯ್ಯನಷ್ಟು ಈ ತರ ಒಬ್ಬ ಇದಾಗಿರ್ತಕ್ಕಂಥವ್ರು, ಮುತ್ಸದ್ದಿ ಆಗಿರ್ತಕ್ಕಂಥವ್ರು, ಚಿಂತನೆ ಮಾಡ್ತಕ್ಕಂಥವ್ರು ಯಾರು ಬರ್ತಾರೆ? ಇವತ್ತು ನಿಜವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಅವ್ರ ಸುತ್ತ ಇರ್ತಕ್ಕಂಥವ್ರು ತೀರಾ ಅತ್ತ ಇತ್ತ ಎದಾಡ್ತಾ ಇದ್ದಾರೆ. ಅವರು ಅನ್ಲಾರರು, ಅನುಭವಿಸ್ಲಾರರು, ಗಂಭೀರವಾಗಿದ್ದಾರೆ ಏನೇನು ನಡೀತದೆ ಅಂತೇಳಿ. ಇದು ಅವರಿಗೆ ಯಾಕಿದು ಜಾತಿ ಗಣತಿ ಮಾಡಿ ನೀವು ಏನ್ ಮಾಡ್ಬೇಕು ಅಂತ ಹೊರಟಿದ್ದೀರಿ? ಅದು ನನಗೇನು, ನನ್ನ ವೈಯಕ್ತಿಕವಾಗಿ ನನಗೆ KANNADA ಭಾಷೆಯ ಕನ್ನಡಿಗರ ಜಾತಿ ಗಣತಿ ಆಗ್ಬೇಕು ಅಂತ ನಾನು, ಕನ್ನಡಿಗರೆಷ್ಟಿದ್ದಾರೆ, ಪರಭಾಷೆಯರೆಷ್ಟಿದ್ದಾರೆ, ನಮ್ಗೇನ್ ಅನ್ಯಾಯ ಆಗ್ತದೆ ಅಂತೇಳಿ ಕನ್ನಡಿಗರ ಹೆಸರಿನಲ್ಲಿ ನಡಿಬೇಕಾಗಿತ್ತು. ಈಗಲೂ ಸಿದ್ದರಾಮಯ್ಯನವರು KANNADA ಗಣತಿಯನ್ನು ಮಾಡಿ ಕನ್ನಡಿಗರ ಪರಿಸ್ಥಿತಿ ಏನು, ಹೊರಭಾಷೆಯವರಿಗೆ ಏನ್ ಕೊಟ್ಟಿದ್ದೀವಿ, ಪರಭಾಷೆ ದಾಂಧಲೆ, ಪರಭಾಷೆ ಮಾಡಿದ ಲೂಟಿ, KARNATAKAದಲ್ಲಿ ಪರಭಾಷೆ ಲೂಟಿ ನಿಲ್ಲಿಸಬೇಕು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರಿಗೆ KANNADAದ ಬಗ್ಗೆ ಗಾಂಭೀರ್ಯ ಇದ್ರೆ, KANNADAದ ಬಗ್ಗೆ ನಿಜಕ್ಕೂ ಅವರಿಗೆ ಅಭಿಮಾನ ಇಲ್ಲ ಅಂತಲ್ಲ, ಇದ್ರೆ ಈ ಕೂಡ್ಲೆ ಇಡೀ KARNATAKAದ್ಯಂತ ಗಡಿಗಳಲ್ಲಿ ನುಗ್ತಾ ಇದ್ದಾರೆ, ರಾಜ್ಯಗಳಲ್ಲಿ ನುಗ್ತಾ ಇದ್ದಾರೆ, ಉದ್ಯೋಗ ಅವ್ರದ್ದಾಗ್ತಾ ಇದೆ, ಕಾರ್ಖಾನೆಗಳು ಅವ್ರದ್ದಾಗ್ತಾ ಇದೆ, ರಿಯಲ್ ಎಸ್ಟೇಟ್ ಅವ್ರದ್ದಾಗ್ತಾ ಇದೆ, KARNATAKA ಪರಭಾಷೆ ಕೈಲಿ ಹೋಗ್ತಾ ಇದೆ. ಇದರ ಬಗ್ಗೆ ಸಿದ್ದರಾಮಯ್ಯನವರು ಕಡ್ಡಾಯವಾಗಿ ಇದನ್ನ ಗಣತಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.